ಪ್ರಿಯ ಕೇಳುಗರೆ, ನಮಸ್ಕಾರಗಳು ಹಾಗೂ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಬಾಯಿ ಕ್ಯಾನ್ಸರ್ ಕುರಿತ ಒಂದಿಷ್ಟು ಕಾಳಜಿಯ ಬಗ್ಗೆ ಮಾತನಾಡೋಣ. ನಮ್ಮ ಜೊತೆ ಡಾಕ್ಟರ್ ಉಷಾ ಮುರಳಿ ಅವರಿದ್ದಾರೆ. ಡಾಕ್ಟರ್ ಉಷಾ ಮುರಳಿ ಅವರು ಬೆಂಗಳೂರಿನ CGHS ಅಂದ್ರೆ ಕೇಂದ್ರ ಸರ್ಕಾರದ ಆರೋಗ್ಯ ಸೇವೆಗಳ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ದಂತವೈದ್ಯರಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ದೇಶ ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಮಾಡಿರುವಂತಹ ಡಾಕ್ಟರ್ ಉಷಾ ಮುರಳಿ ಅವರು ಅನೇಕ ಪ್ರತಿಷ್ಠಿತ ಸ್ವಾಸ್ಥ್ಯ ಸಂಬಂಧಿ ಸಮಿತಿಗಳಿಗೆ ಸದಸ್ಯರಾಗಿ ಹೆಚ್ಚಿನ ಸೇವೆಯನ್ನ ಸಲ್ಲಿಸ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಡಾಕ್ಟರ್ ಉಷಾ ಮುರಳಿ ಅವರಿಗೆ.
ನಮಸ್ಕಾರ ಡಾಕ್ಟರ್ ಶಂಕರ್ ನಾರಾಯಣ್ ಸರ್, ಎಲ್ಲ ಕೇಳುಗರಿಗೆ ಓರಲ್ ಕ್ಯಾನ್ಸರ್ ಬಗ್ಗೆ ಮಾತಾಡೋ ಅವಕಾಶ ಕೊಟ್ಟಿರೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಿಜವಾಗಿ ಓರಲ್ ಕ್ಯಾನ್ಸರ್ ಅಂದ್ರೆ ಏನು? ಬಾಯಿ ಕ್ಯಾನ್ಸರ್ ಅಂದರೆ ಅಷ್ಟೊಂದು ಮಾರಣಾಂತಿಕವಾ ಇದು?
ಬಾಯಿ ಅಂದರೆ ಬರೀ ಊಟ ಮಾಡೋದಕ್ಕೆ ಅಥವಾ ಮಾತನಾಡೋದಕ್ಕೆ ಅಲ್ಲ. ಬಾಯಿ ಒಂದು ದೇಹದ ಮುಖ್ಯ ದ್ವಾರ ಮತ್ತು ಮುಖ್ಯ ಅಂಗ ಅಂತ ನಾ ಹೇಳ್ಬೋದು.
ಹೌದು.
ಈ ಬಾಯಿ ಕ್ಯಾನ್ಸರ್ ಅಂದರೆ ಬಾಯಿ ಒಳಗಡೆ ಅಂದರೆ ಲೋಳೆ ಪದರ ಆಗಿರ್ಬೋದು, ನಾಲಿಗೆ ಆಗಿರ್ಬೋದು, ಗಂಟ್ಲು ಕೂಡ ಅದರಲ್ಲಿ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇದೆಲ್ಲಾನು ಒಂದು ಸೂಕ್ಷ್ಮ ಪದ್ರ ಅಷ್ಟೇ ಇರತ್ತೆ, ತುಟಿನೂ ಆಗಿರ್ಬೋದು.
ಹ್ಮ್
ಇದ್ರಲ್ಲಿ ಆಗೋ ಕ್ಯಾನ್ಸರಿಗೆ ಬಾಯಿ ಕ್ಯಾನ್ಸರ್ ಅಂತ ಹೇಳ್ತೀವಿ.
ಓಕೆ.
ವಿಶ್ವದಲ್ಲಿ ಈ ಬಾಯಿ ಕ್ಯಾನ್ಸರು, ಓರಲ್ ಕ್ಯಾನ್ಸರಿಗೆ India is the most important contribute, ಅಂದರೆ ತುಂಬ ಜಾಸ್ತಿ ಕರ್ನಾಟಕ ಜಾಸ್ತಿ ಕಾಂಟ್ರಿಬ್ಯೂಟ್ ಮಾಡ್ತದೆ.
ಓಹೋ. ಓಹೋ.
ಯಾಕಂದರೆ ನಮ್ಮಲ್ಲಿರೋ ಈ ಜಿಗಿಯೋ ಅಭ್ಯಾಸಗಳು, ಅಂದರೆ ಚೂಯಿಂಗ್ ಹ್ಯಾಬಿಟ್ಸ್ ಏನಿದೆಯಲ್ಲ, ಎಕ್ಸ್ಪೆಷಲಿ ನಾರ್ತ್ ಕರ್ನಾಟಕದವರು ಬಾಯಲ್ಲಿ ಏನಾದರೂ ಒತ್ತಲ್ಸ್ಕೊಂಡೇ ಇಟ್ಕೊಂಡಿರ್ತಾರೆ.
ಹ್ಮ್ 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 ತಂಬಾಕನ್ನು ನಿಜ.
ಆ ಕಾರಣದಿಂದ ಇದು ಹೆಚ್ಚಿಗೆ ನಮ್ಮ ಕರ್ನಾಟಕದಲ್ಲಿ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಇದು ದುಡಿಯೋ ವಯಸ್ಕರಲ್ಲಿ ಜಾಸ್ತಿ ಇದೆ, ಗಂಡಸರಲ್ಲಿ ಜಾಸ್ತಿ ಬರ್ತದೆ. ಇದು ಡೈರೆಕ್ಟಾಗಿ ನಮ್ಮ ಒಂದು ಪ್ರೊಡಕ್ಟಿವ್ ಲೈಫ್ನ ಎಫೆಕ್ಟ್ ಮಾಡೋದ್ರಿಂದ ಇದು ತುಂಬ ಇಂಪಾರ್ಟೆಂಟ್.
ಓಕೆ. ಹ್ಮ್ ಹ್ಮ್
ತುಂಬ ಚಿಕ್ಕದಾಗಿದ್ದಾಗ ಒಂದು ಸ್ಪಾಟ್ ಅಥವಾ ಒಂದು ಗುಳ್ಳೆ, ಒಂದು ಉಣ್ಣ ಅಂತ ಇದ್ದಾಗ ಯಾರಿಗೂ ಗಮನಕ್ಕೆ ಬರೋದೇ ಇಲ್ಲ.
ಹ್ಮ್ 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 ಓಕೆ.
ಅದರಿಂದ ಅರ್ಧ ಇದು ಮಿಸ್ ಆಗಿ ಅದು ಜಾಸ್ತಿ ಆಗಿ ಅದು ಅಡ್ವಾನ್ಸ್ ಸ್ಟೇಜಸ್ಸಲ್ಲಿ ನೋಡಿಕೊಂಡ್ರೆ ಅದನ್ನು ಟ್ರೀಟ್ ಮಾಡೋದು ತುಂಬ ಕಷ್ಟ.
ಹ್ಮ್ ಹ್ಮ್
ಅರ್ಲಿ ಇನಿಷಿಯಲ್ ಸ್ಟೇಜಸ್ ಆದರೆ ಟ್ರೀಟ್ಮೆಂಟ್ ಇದೆ, 90% ಸರ್ವೈವಲ್ ಚಾನ್ಸಸ್ಸು ಜಾಸ್ತಿ ಇರುತ್ತೆ.
ಓಕೆ. ಹ್ಮ್ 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 ಹ್ಮ್
ಅದೇ ನೀವು ಲೇಟ್ ಸ್ಟೇಜಸ್ಗೆ ಹೋಗ್ಬಿಟ್ರೆ ಆ ಚಾನ್ಸಸ್ಸು ಕಡಿಮೆ ಆಗುತ್ತೆ, ಇದು ಟ್ರೀಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಅದರಿಂದ ಇದು ತುಂಬ ಇಂಪಾರ್ಟೆಂಟು, ಅಗತ್ಯ ಸರ್.
ಅಂದರೆ ನೋಡಿ, ಒಂದು ಭಯಾನಕವಾದಂಥ ಒಂದು ಪರಿಸ್ಥಿತಿಯನ್ನು ನಮ್ಮ ಕೇಳುಗರಿಗೆ ವಿವರಿಸಿದ್ರಿ. ಅಂದರೆ ನಮ್ಮ ವಿಶೇಷವಾಗಿ ತಂಬಾಕಿನ ಸೇವನೆ ಏನಿದೆ ಅದು ತುಂಬ ಎಫೆಕ್ಟ್ ಮಾಡುತ್ತೆ ಈ ಒಂದು ಇದರಲ್ಲಿ ಅಂತೇಳಿ ತಾವು ಹೇಳ್ತಾ ಇದ್ದೀರಾ.
ಹೌದು ಸರ್.
ನಿಜವಾಗಿ ಅಗಿಯುವಂಥ ಒಂದು ವಿಧಾನ ಏನಿದೆ ಅದೇನಾದ್ರು ಎಫೆಕ್ಟ್ ಮಾಡುತ್ತಾ ಅಥವಾ ಬರೀ ಆ ಇಂಗ್ರೀಡಿಯೆಂಟ್ಸ್ ಏನಾದ್ರು ಎಫೆಕ್ಟ್ ಮಾಡುತ್ತಾ?
ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಕರಿತೀವಿ. ಇದೆಲ್ಲ ಕೆಲವು ಹಾನಿಕಾರಕ ವಸ್ತುಗಳು.
ಹ್ಞೂ
ಈ ಟೊಬ್ಯಾಕೊ, ಈ ತಂಬಾಕು ಏನಿದೆಯಲ್ಲ, ತಂಬಾಕುನಲ್ಲೂ ಸ್ಮೋಕ್ಲೆಸ್ ಟೊಬ್ಯಾಕೊ ಅಂತ ಒಂದು ಕರಿತೀವಿ, ಸ್ಮೋಕಿಂಗ್ ಟೊಬ್ಯಾಕೊ ಅಂತ ಒಂದು ಕರಿತೀವಿ.
ಓಕೆ.
ಸ್ಮೋಕ್ಲೆಸ್ ಟೊಬ್ಯಾಕೊ ಅಂತಂದ್ರೆ ಇದು ಗುಟ್ಕಾ, ಜರ್ದಾ, ಕೈನಿ ಮತ್ತು ತಂಬಾಕು ಇರೋ ಪಾನ್ ಮಸಾಲಾಗಳು.
ಹ್ಞೂ ಓಕೆ.
ಇದರಿಂದ ಏನಾಗುತ್ತೆ, ಓರಲ್ ಮ್ಯೂಕೋಸಾ ಅಂತ ಕರಿತೀವಿ, ಅದು ತುಂಬ ಸೂಕ್ಷ್ಮವಾದ ಒಂದು ಪದ್ರ ಬಾಯಿ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಅದ್ರನ್ನೊಳಗಡೆ ಈ ಕೆಮಿಕಲ್ಸ್ ಹೋಗಿ ಡ್ಯಾಮೇಜ್ ಮಾಡಿ ಅದು ಕ್ಯಾನ್ಸರ್ ಕಾಸ್ ಮಾಡುತ್ತೆ. ಬಾಯಲ್ಲಿ ಕ್ಯಾನ್ಸರ್ ಬರೋದಕ್ಕೆ 90% ತಂಬಾಕುನೇ ಕಾರಣ ಸರ್.
ಹ್ಞೂ ಅಂದರೆ ಭಾಳ ಸಂದರ್ಭಗಳಲ್ಲಿ ನಾವು ನೋಡ್ತಾ ಇರ್ತೀವಿ, ಈ ಎಸ್ಪೆಷಲಿ ದುಡಿಯೋ ವರ್ಗ ಅಂತ ಏನಿದೆ, ಅದು ಕಟ್ಟಡ ಕಾರ್ಮಿಕರು ಇರ್ಬೋದು ಅಥವಾ ಈ ಬೇರೆ ಲೇಬರ್ ಗ್ರೂಪ್ಸ್ಗಳೇನಿದೆ, ತುಂಬ ಇದನ್ನು ಜಗೀತಾ ಇರ್ತಾರೆ.
ಸ್ಮೋಕಿಂಗ್,
ಅಂದರೆ ನಾವು ಕೇಳುವಾಗ ಇದನ್ನು ಜಗಿಯೋದ್ರಿಂದ ನಿಮ್ಗೇನಪ್ಪ ಲಾಭ ಅಂತ ಕೇಳಿದ್ರೆ, ಎಲ್ಲೋ ಒಂದು ಕಡೆ ನಮಗೆ ಈ ಮೆಂಟಲ್ ಸ್ಟ್ರೆಸ್ಸಿಂದ
ಎಮೋಷ್ನಲ್ ಸ್ಯಾಟಿಸ್ಫ್ಯಾಕ್ಷನ್.
ಆಗತ್ತೆ ಅಂತೇಳಿ ಹೇಳ್ತಾರೆ.
ಮತ್ತು ಕೆಲವರು ಜಿಗಿತಾ ಇರ್ತಾರೆ, ಕೇಳಿದರೆ ಹೊಟ್ಟೆ ಹಸಿವು ಕಡಿಮೆ ಆಗುತ್ತೆ, ನಾವು ಕೆಲಸ ಮಾಡಿಬಿಟ್ಟು ಒಂದೇ ಸರಿ ಊಟ ಮಾಡ್ಬೋದು, ಹಸಿವೆ ಅಂಶನೂ ಕಡಿಮೆ ಮಾಡಿಬಿಡ್ತಿದ್ದು.
ಹ್ಞೂ ಹ್ಞೂ
ಇದೇ ಅಲ್ಲದೆ ತಂಬಾಕುನಲ್ಲಿ ಸ್ಮೋಕಿಂಗ್ ತಂಬಾಕು ಅಂತಂದರೆ ಸರ್, ಸಿಗರೇಟು, ಬೀಡಿ, ಈ ಪೈಪ್ಸು, ಹುಕ್ಕ ಇವೆಲ್ಲನೂ ಹೊಗೆ ಬಿಡ್ತಾರೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಹೊಗೆಯಿಂದನೂ ಅದರಲ್ಲೂ ಕೆಮಿಕಲ್ಸ್ ಇರುತ್ತೆ, ಅದರಿಂದನೂ ಓರಲ್ ಮ್ಯೂಕೋಸಾ ಡ್ಯಾಮೇಜ್ ಆಗುತ್ತೆ.
ಓಕೆ,
ಮತ್ತು ಅಡಿಕೆ, ಎಲೆ ಅಡಿಕೆ ಹಾಕೋತಿದ್ದೀವಿ ನಾವೇನು ತಂಬಾಕು ತಿಂತಿಲ್ವಲ್ಲ, ತಂಬಾಕು ಇಲ್ದೇನೆ ಬರೀ ಅಡಿಕೆ ಹಾಕ್ಕೊಂಡ್ರೂ ಕ್ಯಾನ್ಸರ್ ಆಗುವಂಥ ಸಂದರ್ಭ ಜಾಸ್ತಿ ಇತ್ತೀಚೆಗೆ ಕಾಣಿಸ್ಕೊಳ್ತಾ ಇದೆ.
ಇದು ಪ್ರೂವ್ ಆಗಿದೆ.
ಅದು ಇದನ್ನು ಪ್ರೂವ್ ಆಗಿದೆ ಸರ್. ಇದು ನಮ್ಮ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದ್ದಾರೆ, ಮತ್ತು International Agency for Research on Cancer ಅವರೂ ಇದನ್ನ ಸೈಂಟಿಫಿಕ್ ಪೇಪರ್ಸ್ ಎಲ್ಲ ಆಗಿ ಪ್ರೂವ್ ಮಾಡಿದ್ದಾರೆ, ತೊಂದರೆ ಮಾಡುತ್ತೆ ಅಂತ ಹೇಳಿ.
ಹ್ಞೂ
ಇದು ಮೇನ್ ಕಾರಣ.
ಅಲ್ಲ, ಈಗ
ಮತ್ತೆ ಆಲ್ಕೋಹಾಲ್ ಕನ್ಸಂಪ್ಷನ್ ಸರ್, ಮದ್ಯಪಾನ ಡೈರೆಕ್ಟಾಗಿ ಎಫೆಕ್ಟ್ ಮಾಡೋದು ಹೌದು, ಇಂಡೈರೆಕ್ಟಾಗಿ ಈ ಟೊಬ್ಯಾಕೋ ಕನ್ಸಂಪ್ಷನ್ ಜೊತೆ ಅಂದರೆ ತಂಬಾಕು ತಗೊಳ್ಳೋರಿಗೆ ಎಕ್ಸ್ಪೋನೆನ್ಷಿಯಲಿ ಅದ್ರದ್ದು ಎಫೆಕ್ಟ್ ಆಗತ್ತೆ, ತುಂಬಾ ಜಾಸ್ತಿ ತೀವ್ರವಾಗಿ ಅದರದ್ದು ಎಫೆಕ್ಟ್ ಆಗತ್ತೆ.
ಹ್ಞೂ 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 ಮೇಯ್ನ್ ಅದು ಲಿವರ್ ಡ್ಯಾಮೇಜ್ ಮಾಡೋದನ್ನು ಕೂಡ ಅದ್ರ ಜೊತೆ ಜೊತೆಗೆ
ಅದಲ್ಲದೆ ಇದೇನು ಮಾಡುತ್ತೆ, ಇದು ಓರಲ್ ಮ್ಯೂಕೋಸ್ ಅಂದರೆ ಒಳಗಡೆ ಇರೋ ಒಂದು ಪದ್ರ ಏನಿದೆಯಲ್ಲ, ನಾನು ಅದು ಸೂಕ್ಷ್ಮ ಪದ್ರ, ಅದು ತುಂಬ ಮೃದುವಾಗಿರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಇರಿಟೇಟ್ ಮಾಡುತ್ತೆ ಅದನ್ನು ಆಲ್ಕೋಹಾಲ್.
ಹ್ಞೂ ಓಕೆ. ಹ್ಞೂ
ಹಾಗಾಗಿ ಅದರಿಂದ ಅದು ಡ್ಯಾಮೇಜ್ ಆಗಿ ಈ ತಂಬಾಕುವಿನ ಅಂಶ ಬೇಗ ಹೋಗೋದಕ್ಕೆ ಒಳಗಡೆ ಹೆಲ್ಪ್ ಮಾಡುತ್ತೆ.
ಹ್ಞೂ ಓಕೆ.
ಮತ್ತು ಈ ಕ್ರಾನಿಕ್ ಇರಿಟೇಷನ್, ಬಾಯಿಯೊಳಗಡೆ ಶಾರ್ಪ್ ಹಲ್ಲಿದ್ರೆ, ತುಂಬ ಚುಚ್ಚುವಂಥ ಹಲ್ಲಿದ್ರೆ, ಅಥವಾ ಡೆಂಟಲ್ ಅಪ್ಲಯನ್ಸ್ ಡೆಂಚರ್ ಆಗ್ಬೋದು, ಕೆಲವರು ವರ್ಷಾನ್ಗಟ್ಟಲೆ ಹಾಕ್ಕೊಂಡಿರ್ತಾರೆ, ಅದು ಸರಿಯಾಗಿ ಮೇಂಟೈನ್ ಮಾಡಿರಲ್ಲ, ಅದು ಶಾರ್ಪ್ ಎಡ್ಜಿದ್ರೆ ಅದರಿಂದನೂ ಬರುತ್ತೆ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಆಮೇಲೆ ಕ್ರೌನ್ಸ್ ಇರುತ್ತೆ, ಬಾಯಲ್ಲಿ ಕ್ಯಾಪ್ ಹಾಕೊಂಡಿರ್ತಾರೆ, ಅದು ಸರಿ ಕೂತ್ಕೊಳ್ತಿರಲ್ಲ, ಅಲ್ಲೂ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇದೆ.
ಕರೆಕ್ಟ್. ಹ್ಞೂ ಓಹೋ.
ಆಮೇಲೆ ಫೀಲ್ಡ್ಸಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅಂದರೆ ಈ ಹೊಲ ಗದ್ದೆಯಲ್ಲಿ ಕೆಲಸ ಮಾಡ್ತಿರ್ತಾರೆ ಅವರು, ಕಾನ್ಸ್ಟೆಂಟ್ ಸನ್ ಎಕ್ಸ್ಪೋಜರ್ ಇರುತ್ತೆ ಬಿಸಿಲುಗೆ, ಅದು ಹಂಗೆ ಎಕ್ಸ್ಪೋಸ್ ಆಗಿರೋರಿಗೆ ತುಟಿ ಮೇಲೆ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ.
ಹ್ಞೂ ಓಕೆ. ಓಹೋ. ಹ್ಞೂ ಹ್ಞೂ
ಆಮೇಲೆ ನ್ಯೂಟ್ರಿಷನ್ ಡೆಫಿಷಿಯನ್ಸಿ, ವಿಟಮಿನ್ಸು ಮಿನರಲ್ಸು ಎಲ್ಲ ತೊಂದರೆ ಇದ್ದು, ಮತ್ತು ಐರನ್ ಇದಿರೋರು ಅವ್ರಿಗೇನಾಗುತ್ತೆ, ಯಾವಾಗಲೂ ಬಾಯಲ್ಲಿ ಅಲ್ಸರ್ಸ್ ಇರುತ್ತೆ.
ಹ್ಞೂ
ಅಲ್ಸರ್ಸ್ ಇದ್ದಾಗ ಅದ್ರ ಮೇಲೆ ಅದು ಒಳಗಡೆ ಇನ್ಫೆಕ್ಷನ್ ಆಗಿ ಅದು ಹುಣ್ಣು ಆರದೇ ಇದ್ರೆ, ಒಂದ್ 2 ವಾರದ ಮೇಲೆವರೆಗೂ ಆರದೇ ಇದ್ರೆ ಅದನ್ನು ಚೆಕ್ ಮಾಡಿಸ್ಕೋಬೇಕು.
ಓಕೆ.
ಅದರಿಂದನೂ ಕ್ಯಾನ್ಸರ್ ಬರೋ ಸಾಧ್ಯತೆ ಇದೆ.
ಹ್ಞೂ ಹ್ಞೂ
ಇದ್ರ ಜೊತೆಗೆ HPV infection ಅಂತ ಹೇಳ್ತೀವಿ. ಇತ್ತೀಚೆಗೆ ಅದ್ರ ಬಗ್ಗೆ ತುಂಬ ಸಂಶೋಧನೆ ಎಲ್ಲ ನಡೆದು ಎಲ್ಲ ಇವಾಗ ಕ್ಲಿಯರ್ ಆಗಿ ವ್ಯಾಕ್ಸಿನ್ಸ್ ಎಲ್ಲ ಬಂದಿದೆ.
ಹ್ಞೂ
ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ, ಅದು ನಮ್ಮ ಗಂಟ್ಲಲ್ಲಿ ಅಥವಾ ಬಾಯಲ್ಲಿದ್ದರೆ ಅದರಿಂದನೂ ಕ್ಯಾನ್ಸರ್ ಬರುವಂಥ ಸಾಧ್ಯತೆ.
ಹ್ಞೂ
ಇದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್.
ಓಕೆ, ತಾವು ಹೇಳಿದ್ರಿ ಈಗ ಹೊಲದಲ್ಲಿ ಕೆಲಸ ಮಾಡೋವಂಥವ್ರಿಗೆ ಆ ಸನ್ನಿಗೆ ಎಕ್ಸ್ಪೋಸ್ ಆಗುವಂಥ ಸಂದರ್ಭದಲ್ಲೇ ಸೂರ್ಯನ ಕಿರಣಗಳಿಂದಲೇ ಆಗ್ಬೋದು ಅಂತೇಳಿ.
ಕಿರಣದಿಂದ.
ಆದರೆ ಸೂರ್ಯನ ಕಿರಣ ನಿಜವಾಗಿ ವಿಟಮಿನ್ಗಳು ಕೂಡ ಕೊಡುತ್ತೆ ಅನ್ನುವಂಥದ್ದು ಒಂದು ಇದೆಯಲ್ಲ.
ಹೌದು ಸರ್, ಅದರಲ್ಲಿ ಕೆಲವು ಹಾರ್ಮ್ಫುಲ್ ರೇಡಿಯೇಷನ್ ಇದೆ, UV radiation ಇರುತ್ತೆ, ಅದರಿಂದ ಆಗತ್ತೆ.
okay. ಹ್ಞೂ
ಇದು ಸೂರ್ಯನ ಕಿರಣ ಒಂದು ಶಾರ್ಟ್ ಪೀರಿಯಡ್ದಲ್ಲಿ ಎಕ್ಸ್ಪೋಸ್ ಆಗೋದಕ್ಕೂ ಲಾಂಗ್ ಎಕ್ಸ್ಪೋಜರ್, ನಿರಂತರವಾಗಿ ಆಗೋ ಎಕ್ಸ್ಪೋಜರ್ನಲ್ಲಿ ವ್ಯತ್ಯಾಸ ಆಗಿ ಇರುತ್ತೆ.
ಹ್ಞೂ ನಿರಂತರವಾಗಿ ಆಗೋದಕ್ಕೂ ವ್ಯತ್ಯಾಸ ಇದೆ. ಹ್ಞೂ ಅದು ಬೆಳಗ್ಗಿನ ಹೊತ್ತು ಮತ್ತು ಸಂಜೆ ಹೊತ್ತು ಎಳೆ ಬಿಸಿಲಿದೆಯಲ್ಲ,
ಪ್ಲಸ್ ಅದ್ರ ಜೊತೆಯಲ್ಲಿ ದೇಹ ಚೆನ್ನಾಗಿ ಆರೋಗ್ಯ ಮೇಂಟೈನ್ ಮಾಡ್ಕೊಳ್ದೇ ಇದ್ದರೆ ಅಂಥವ್ರ ಮೇಲೆ ಜಾಸ್ತಿ ಪರಿಣಾಮಗಳು ಬೀಳ್ತವೆ ಸರ್.
ಹ್ಞೂ ಬೀರುತ್ತೆ. ಆಮೇಲೆ ತಾವು ಈಗ ಸ್ಮೋಕ್ ಮತ್ತು ಸ್ಮೋಕ್ಲೆಸ್ ಅನ್ನುವಂಥ ಎರಡು ಕಲ್ಪನೆಗಳನ್ನು ಹೇಳಿದ್ರಿ. ಈಗ ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ಟೊಬ್ಯಾಕೊ, ನೇರವಾದಂಥ ಟೊಬ್ಯಾಕೊ ಸ್ಮೋಕಿಂಗ್ ಅಲ್ಲದೆ ಬೇರೆಯಾದಂಥ ಒಂದು ಇ ಸಿಗರೇಟ್ ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದು ನಿಜವಾಗಿ ಇದು ಹಾನಿಕಾರಕವಾ?
ಅದು ಪರಿಣಾಮ ಬೀಳುತ್ತೆ ಸರ್, ಅದು ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬೆಟರ್. ಅದಕ್ಕೆ ಇವಾಗ ಸುಮಾರು ಟ್ರೀಟ್ಮೆಂಟ್ಗಳು ಬಂದಿದೆ, ಗೌರ್ಮೆಂಟು ತುಂಬ ಇನಿಷಿಯೇಟಿವ್ಸ್ ತಗೊಂಡಿದ್ದಾರೆ ಯಂಗರ್ ಪಾಪ್ಯುಲೇಷನ್ನಿಗೆ ಎಜುಕೇಟ್ ಮಾಡೋದ್ರಲ್ಲಿ, ಸೊ that ಯಾವುದೇ ಥರ ಯಾವುದೇ ಫಾರ್ಮಲ್ಲಿ ತೊಗೊಂಡ್ರು ತಪ್ಪು ತಪ್ಪೇ ಅಲ್ವಾ.
ಹ್ಞೂ ಹೌದು, ಅದೇ. ಈಗ ಇದನ್ನೆಲ್ಲ ಹೇಳಿದ್ರಿ ನೀವು, ಈ ರಿಸ್ಕ್ ಫ್ಯಾಕ್ಟರ್ಸ್ಗಳನ್ನು ಹೇಳಿದ್ರಿ, ಈ ಥರ ಬರಬಹುದಾದಂಥ ಎಲ್ಲ ಸಂಭವಗಳು ಇರ್ತವೆ ಅಂಥೇಳಿ. ಆದರೆ ಇದಕ್ಕೇನಾದರೂ ಒಂದು ಸೂಚನೆಗಳು ಕೊಡಬೇಕಲ್ಲ, ಅದು ಯಾವ ಥರದ ಸೂಚನೆಗಳದು ಇದರಲ್ಲಿ ಕಾಣಸಿಗತ್ತೆ?
ಹಾಂ, ಬಾಯಿ ಕ್ಯಾನ್ಸರ್ಗಿಂತ ಮುಂಚೆ ಬರೋ ಒಂದು ಕೆಲವು ಲಕ್ಷಣಗಳಿರ್ತವೆ, ಅದನ್ನ ಪ್ರೀ ಕ್ಯಾನ್ಸರಸ್ ಲೀಷನ್ಸ್ ಅಂತ ಕರಿತೀವಿ, ಇಲ್ಲ ಪ್ರೀ ಮ್ಯಾಲಿಗ್ನೆಂಟ್ ಲೀಷನ್ಸ್ ಅಂತ ಕರಿತೀವಿ. ಅದು ಪೂರ್ವ ಸೂಚನೆಗಳನ್ನ ಕೊಡುತ್ತೆ.
ಓಕೆ.
ಕೆಲವು ಫಸ್ಟ್ ಅದನ್ನಲ್ಲಿ ಬರೋದಂದ್ರೆ ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ.
ಹ್ಞೂ
ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂದರೆ ಅದು ಒಳಗಡೆ ಏನು ಓರಲ್ ಮ್ಯೂಕೋಸಾ ಇರುತ್ತಲ್ಲ, ಅದು ಸ್ಟಿಫ್ ಆಗಿಬಿಡುತ್ತೆ, ಗಟ್ಟಿ ಆಗಿಬಿಡುತ್ತೆ.
ಹ್ಞೂ
ಅದು ಎಕ್ಸ್ಪೆಷಲಿ ಯಾರಿಗಾಗತ್ತೆ ಅಂದರೆ ಈ ತಂಬಾಕುನ ಒತ್ತಲ್ಸಿಟ್ಕೊಂಡಿರ್ತಾರೆ, ಎಲೆ ಅಡಿಕೆನ ಒತ್ತಲ್ಸ್ಕೊಂಡು ಒಂದೇ ಕಡೆ ಇಟ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಯೂಶಲಿ ಬಕ್ಕಲ್ ಮ್ಯೂಕೋಸಾ ಅಲ್ಲಿ ಅಂದರೆ ಕೆನ್ನೆ ಒಳಭಾಗದಲ್ಲಿ, ತುಟಿ ಒಳಭಾಗದಲ್ಲಿ ಒತ್ತಲ್ಸ್ಕೊಂಡು ಇಟ್ಕೊಂಡಿರ್ತಾರೆ, ಅಂಥವ್ರಿಗೆ ಅದು ಜಾಸ್ತಿ ಆಗತ್ತೆ.
ಹೌದು. ಹ್ಞೂ ಹೌದು, ವಸಡುಗಳಲ್ಲಿ. ಹ್ಞೂ ಹ್ಞೂ
ಮತ್ತೆ ಲೂಕೋಪ್ಲೇಕಿಯಾ ಅಂತ ಆಗತ್ತೆ, ಅದು ವೈಟ್ ಲೀಷನ್ ಅಂತ ಕರಿತೀವಿ.
ಹ್ಞೂ
ಬಿಳಿ ಪ್ಯಾಚ್ ಇದ್ದಂಗೆ ಇರುತ್ತೆ ಬಾಯಿ ಒಳಗಡೆ, ಎಲ್ಲಾದರೂ ಇರ್ಬೋದು, ನಾಲಿಗೆ ಮೇಲೆ, ಒಳಗಡೆ, ನಾಲಿಗೆ ಅಂಚಿನಲ್ಲಿ, ನಾಲಿಗೆ ಕೆಳಗಡೆ, ಅಂಗಳದಲ್ಲಿ ಎಲ್ಲಾದರೂ ಆಗತ್ತೆ.
ಹ್ಞೂ
ಒಂದು ವೈಟ್ ಪ್ಯಾಚ್ ಥರ ಇರುತ್ತೆ, ಅದು ತಂಬಾಕುಯಿಂದನೇ ಆಗೋದು ಮೋಸ್ಟ್ ಆಫ್ the times.
ಓಕೆ Okay
ಇದನ್ನ ಹಾಗೆ ಬಿಟ್ಟರೆ ಇದು ಕ್ಯಾನ್ಸರ್ ಆಗೋ ಚಾನ್ಸಸ್ ಇದೆ.
ಹ್ಞೂ
ಇದರಿಂದ ಒಂದು 10-15% ಕ್ಯಾನ್ಸರ್ ಆಗೋ ಚಾನ್ಸಸ್ ಇದೆ. ಅಂದರೆ ಇನ್ನೊಂದು ಎರಿಥ್ರೋಪ್ಲೇಕಿಯಾ ಅಂತಿದೆ, ಅದು ಕೆಂಪು ಪ್ಯಾಚ್, ಅದು ಬಾಯಲ್ಲಿ ಇದು ಎಲ್ಲಿ ಬೇಕಿದ್ರೂ ಇರ್ಬೋದು.
ಓಕೆ ಹ್ಞೂ
ಇದು 50% ಜಾಸ್ತಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ ಇದರಿಂದ.
ಹಾಂ ಹಾಂ
ಸೊ ಇದೆಲ್ಲಾನು ಲಕ್ಷಣಗಳು ಅಭ್ಯಾಸ ಇರೋರಿಗೆ ಆಗುವಂಥದ್ದು. ಒಂದು ಇಮ್ಯೂನ್ ಮೆಕ್ಯಾನಿಸಮ್ ಕಡಿಮೆ ಇದ್ದರೆ, ಇಮ್ಯೂನ್ ಅಂದರೆ ನಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್, ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದವರಿಗೆ, ಅಥವಾ ನಿಮ್ಮ ಬಾಡಿ ಇಮ್ಯೂನ್ ಸಿಸ್ಟಮ್ ಸ್ವಲ್ಪ ಇನ್ಫ್ಲಮೇಷನ್ ಏನಾದರೂ ಇದ್ದರೆ, ಆಟೋ ಇಮ್ಯೂನ್ ಡಿಸೀಸ್ ಒಂದು ಓರಲ್ ಲೈಕೆನ್ ಪ್ಲಾನಸ್ ಅಂತ ಆಗುತ್ತೆ, ಅದು ಪ್ರೀ ಕ್ಯಾನ್ಸರಸ್ ಲೀಷನ್ ಅಂತ ಕರಿತೀವಿ.
ರೋಗ ನಿರೋಧಕ ಶಕ್ತಿ ಕಡಿಮೆ ಇತ್ತು ಅಂತ ಹೇಳಿದಾಗ. ಹ್ಞೂ ಹ್ಞೂ ಓಕೆ ಹ್ಞೂ
ಅದು ಒಂಥರ ರೇಡಿಯೇಟಿಂಗ್ ಲೈನ್ಸ್ ಇದ್ದಂಗೆ ಇರುತ್ತೆ, ಬಾಯಲ್ಲಿ ಕೆನ್ನೆಯಲ್ಲಿ ಎಲ್ಲ ಕಾಣಿಸುತ್ತೆ, ಅದು ಉರಿ ಇರುತ್ತೆ ಅಂತ ಒಂದು ಇದಿದ್ರೆ ಫಸ್ಟು ದಂತ ಚಿಕಿತ್ಸರ ಹತ್ರ ಹೋಗ್ಬಿಟ್ಟು ಒಂದ್ಸರಿ ಎಕ್ಸಾಮಿನೇಷನ್ ಮಾಡಿಸ್ಕೋಬೇಕಾಗತ್ತೆ ಸರ್.
ಹಾಂ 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 ಓಕೆ ಹ್ಞೂ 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 ಹ್ಞೂ
ಇದೆಲ್ಲ ಪ್ರೀ ಕ್ಯಾನ್ಸರಸ್ ಲೀಷನ್ಸ್.
ಓಕೆ
ಮತ್ತು ಬಾಯಿ ಹುಣ್ಣು 2 ವಾರಕ್ಕಿಂತ ಜಾಸ್ತಿ ಇದ್ದು ಅದು ಒಣಗದೇ ಇದ್ದರೆ, ಅದು ಏನಾದರೂ ಮಾತ್ರೆ ತಗೊಂಡು ಅದು ಸರಿ ಹೋಗದೇ ಇದ್ದರೆ ಅದನ್ನು ತೋರಿಸ್ಕೋಬೇಕಾಗಿರೋವಂಥ ಒಂದು ವಿಷಯ.
ಹ್ಞೂ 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 ಹ್ಞೂ
ಇನ್ನು ಕೆಲವರಿಗೆ ಬೇರೆ ಏನಪ್ಪ ಅಂದರೆ ಡಿಫಿಕಲ್ಟಿ ಇನ್ ಸ್ವಾಲೋಯಿಂಗ್ ಅಂತ ಹೇಳ್ತೀವಿ, ಟೇಸ್ಟ್ ಹೋಗ್ಬಿಟ್ಟಿರುತ್ತೆ, ಬಾಯಿ ನಾಲ್ಗೆ ಅಥವಾ ತುಟಿ ಮೇಲೆ ನಮ್ನೆಸ್ ಇರುತ್ತೆ ಅಂತ ಒಂದು ಸೂಚನೆ ಕಂಡ್ರೂ ಡಾಕ್ಟ್ರ್ ಹತ್ರ ತೋರಿಸ್ಕೋಬೇಕಾಗತ್ತೆ ಸರ್.
ಓಕೆ ಹ್ಞೂ ಹ್ಞೂ ಓಕೆ ಈಗ ನೋಡಿ.
ಇದೆಲ್ಲದಕ್ಕೂ ವಾರ್ನಿಂಗ್ ಸೈನ್ ಅಂದರೆ ಒಂದು ಗಂಟೆ ಬಾರಿಸೋವಂಥದ್ದು ಏನಂದರೆ 2 ವಾರಕ್ಕಿಂತ ಏನಾದರೂ ಜಾಸ್ತಿ ದಿನ ಇತ್ತು ಬಾಯಲ್ಲಿ ಅಂದರೆ ಖಂಡಿತ ಡಾಕ್ಟರ್ ಹತ್ರ ತೋರಿಸ್ಕೋಬೇಕು.
ಹ್ಞೂ ಹ್ಞೂ ನಿಜ. ಅದು ಕೆಂಪು ಹುಣ್ಣಿರ್ಬೋದು ಅಥವಾ ಬಿಳಿ ಮಚ್ಚೆ ಇರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಒಂದು ಇರಿಟೇಷನ್ ಇರ್ಬೋದು, ಆಯಿತಾ? ಯಾವುದೇ ಇದನ್ನು ಕೂಡ ನಮ್ಮ ಕೇಳುಗರು 2 ವಾರಕ್ಕಿಂತ ಮೇಲಿತ್ತು ಅಂತ ಹೇಳಿದ್ರೆ ಖಂಡಿತವಾಗಿ ತಜ್ಞ ವೈದ್ಯರನ್ನು ಸಂಪರ್ಕ ಮಾಡಬೇಕು ಅಂತ ತಾವು ಹೇಳ್ತಾ ಇದ್ದೀರಿ ಅಲ್ವಾ?
ಹೌದು ಸರ್,
ಯಾಕೆಂದರೆ ಎಷ್ಟೋ ಸಂದರ್ಭಗಳಲ್ಲಿ ಯಾರ್ಯಾರ ಇಮ್ಯುನಿಟಿ ಸಿಸ್ಟಮ್ ಹೇಗಿರುತ್ತೆ ಅಂತ ಗೊತ್ತಿರಲ್ಲ, ಆಯಿತಾ? ಸರಿ ಹೋಗುತ್ತೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ. ಭಾಳ ಸಂದರ್ಭಗಳಲ್ಲಿ ಕ್ಯಾನ್ಸರ್ ಟ್ರೀಟ್ಮೆಂಟಿಗೆ ಇರುವಂಥ ಒಂದು ಸವಾಲು ಅಂದರೆ ಇದೇನೆ, ತುಂಬ ದಿವಸ ಡ್ರ್ಯಾಗ್ ಮಾಡ್ತಾರೆ ಅಥವಾ ಬೇರೆ ಬೇರೆ ಅವರಿಗೆ ಗೊತ್ತಿರ್ತಕ್ಕಂಥ ಮಾತ್ರೆಗಳನ್ನು ತಗೊಂಡು ಸೆಲ್ಫ್ ಮೆಡಿಕೇಷನ್ ಅನ್ನುವಂಥದ್ದು ಇದೆಯಲ್ಲ, ಅದು ಕೂಡ ಮಾಡ್ತಿರ್ತಾರೆ.
ಹೌದು ಸರ್.
ಅದೆಲ್ಲ ಎಷ್ಟು ಮಟ್ಟಿಗೆ ಸರಿ ಮೇಡಮ್?
ಸರ್, ಸೆಲ್ಫ್ ಮೆಡಿಕೇಷನ್ಗಿಂತ ನಾನು ಸೆಲ್ಫ್ ಎಕ್ಸಾಮಿನೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹ್ಞೂ
ಕನ್ನಡಿ ತಗೊಂಡು ಚೆನ್ನಾಗಿ ಬೆಳಕಿರೋ ಕಡೆ ಹೋಗ್ಬಿಟ್ಟು ಬಾಯಿ ಕರೆಕ್ಟಾಗಿ ನೋಡ್ಕೋಬೇಕು. ಅಂದರೆ ತುಟಿ ಸ್ವಲ್ಪ ಎಳೆದು ಒಳಗಡೆ ತುಟಿ ಒಳಭಾಗನ ಚೆಕ್ ಮಾಡ್ಕೊಳ್ಬೇಕು, ನಾಲಿಗೆ ಅಂಚುಗಳು ಚೆಕ್ ಮಾಡಬೇಕು, ಕೆನ್ನೆಯ ಸೈಡ್ ಅಂದರೆ ಓರಲ್ ಮ್ಯೂಕೋಸನ ಚೆಕ್ ಮಾಡಬೇಕು, ಅಂಗಳನ ಚೆಕ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ನಾಲಿಗೆ ಸ್ವಲ್ಪ ಎಳೆದು ಒಂದು ಕರ್ಚೀಫ್ ಏನಾದರೂ ಇಟ್ಕೊಂಡು ಎಳೆದು ಒಳಗಡೆವರೆಗೂ ನೋಡ್ಕೊಳಕ್ಕಾದ್ರೆ ಅಂಗಳವರೆಗೂ ಕಾಣಿಸುತ್ತೆ. ನಾಲಿಗೆ ಮೇಲೆತ್ತಿ ಕೆಳಗಡೆ ಬಾಯಿಯ ನೆಲ ಏನಿದೆಯಲ್ಲ ಅದನ್ನು ಚೆಕ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಆಮೇಲೆ ಅಂಗಳ ಎಲ್ಲ ಕಡೆ ಚೆಕ್ ಮಾಡಿಬಿಟ್ರೆ ಒಂದ್ಸರಿ ಒಸಡು ಮತ್ತು ದವಡೆ ಎಲ್ಲನೂ ಚೆಕ್ ಆಗೋಗತ್ತೆ. ಅಲ್ಲಿ ಏನಾದರೂ ಒಂದು ಈ ಥರ ಸೂಚನೆ ಬಂತು ಅಂದರೆ ಇಮಿಡಿಯೇಟಾಗಿ ದಂತವೈದ್ಯರ ಹತ್ರ ಹೋಗಿ ಒಂದು ಚೆಕಪ್ ಮಾಡಿಸ್ಬಿಡೋದು ವಾಸಿ.
ಇದನ್ನು ಎಷ್ಟು ದಿವಸಗಳಿಗೊಂದ್ಸಲ ಮಾಡ್ಕೋಬೇಕು ಅಂತ ಹೇಳ್ತೀವಿ?
ಸರ್, ನನ್ನ ಕೇಳಿದ್ರೆ ಒಂದು ತಿಂಗ್ಳಿಗೆ ಅಟ್ಲೀಸ್ಟ್ ಒಂದು ಸರಿ ಮಾಡ್ಕೊಳ್ಬೇಕು, ಪರೀಕ್ಷೆ ಮಾಡಿಕೊಂಡು ನೋಡ್ಕೊಳ್ಳೋದು ವಾಸಿ.
ಮಾಡಿಕೊಳ್ಳೇಬೇಕು. ಹ್ಞೂ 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 ಹ್ಞೂ
6 ತಿಂಗ್ಳಿಗೆ ಒಂದ್ಸರಿ ಡೆಂಟಿಸ್ಟ್ ಒಬ್ಬರನ್ನ ನೋಡಿ ಅವ್ರ ಹತ್ರ ಓರಲ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು ಒಳ್ಳೆಯದು.
ಹ್ಞೂ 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 ಈಗ ನೀವು ಹೇಳಿದ್ರಿ ಡಾಕ್ಟ್ರ್ ಹತ್ರ ಹೋಗಬೇಕು ಅಂಥೇಳಿ, ಯಾವಾಗ ಹೋಗಬೇಕಾಗುತ್ತೆ ಡಾಕ್ಟ್ರ್ ಹತ್ರ?
ಸರ್, ಇದೇ ನಾನು ಹೇಳಿದ್ದು, ಒಂದು ಈ ವಾರ್ನಿಂಗ್ ಸೈನ್ಸ್ ಅಂತ ಏನು ಹೇಳಿದ್ನಲ್ಲ, ಅದೇನಾದರೂ ಇದ್ದರೆ ಇಮಿಡಿಯೇಟಾಗಿ ಎಚ್ಚರಿಕೆಯ ಸೂಚನೆಗಳೇನಾದರೂ ಇದ್ದರೆ ಇಮಿಡಿಯೇಟಾಗಿ ಹೋಗಿ ತೋರಿಸ್ಬೇಕು.
ಎಚ್ಚರಿಕೆಯ ಸೂಚನೆಗಳು.
ಇಲ್ಲ ಅಂದರೂ 6 ತಿಂಗ್ಳಿಗೆ ಒಮ್ಮೆ ಒಂದ್ಸರಿ ಹೋಗಿ ತೋರಿಸ್ಕೊಳ್ಳೋದು ಒಳ್ಳೇದು. ಯಾವುದೋ ಒಂದು ನೀವು ಮಿಸ್ ಮಾಡಿರ್ಬೋದು ಅಥವಾ ನಿಮಗೆ ಕಾಣಿಸದೇ ಇರ್ಬೋದು, ಅದು ಅವ್ರು ನೋಡಿ ನಿಮಗೆ ಸೂಚನೆ ಕೊಟ್ಟರೆ early detection is better ಅಂತ ತೋರಿಸ್ಕೊಳ್ಳೋದು.
Correct correct correct
ಅರ್ಲಿ ಡಿಟೆಕ್ಷನ್ ಮಾಡಿದರೆ ಅದು ಚಿಕ್ಕದಾಗಿದ್ದಾಗ ಬರೀ ಒಂದು ಚಿಕ್ಕ ಸರ್ಜರಿ ಮಾಡಿ ತೆಗೆದ್ಬಿಡ್ಬೋದು, ದೊಡ್ಡದಾಗಲ್ಲ ಅಂತ ಹೇಳಿ ತೋರಿಸ್ಕೊಳ್ಳೋದು ಒಳ್ಳೇದು ಸರ್.
correct correct correct. ಓಕೆ, ವೈದ್ಯರ ಹತ್ರ ಹೋಗ್ತಾರೆ, ತಜ್ಞ ವೈದ್ಯರು ಯಾವುದೋ ಒಂದನ್ನು ಕಂಡುಹಿಡಿತಾರೆ. ಕಂಡುಹಿಡಿದಾಗ ಇದೊಂದು ಕ್ಯಾನ್ಸರ್ ಆಗಬಹುದಾದಂಥ ಎಲ್ಲ ಲಕ್ಷಣಗಳಿದೆ ಅಂತಂತ ಅವ್ರಿಗೆ ಅನಿಸುತ್ತೆ, ಅಥವಾ ಕ್ಯಾನ್ಸರ್ ಆಗಿದೆ ಅನ್ನುವಂಥದ್ದು ಡಯಾಗ್ನೈಸಲ್ಲಿ ಆಯಿತು ಅಂತ ತಿಳ್ಕೊಳ್ಳೋಣ. ಆ ಚಿಕಿತ್ಸಾ ವಿಧಾನ ಏನು madam?
First and best test ಅಂದರೆ ಬಯಾಪ್ಸಿ. ಅದೇ ಒಂದು ಚಿಕ್ಕ ಟಿಶ್ಯೂ ತೊಗೊಂಡು ಅದನ್ನು ಪರೀಕ್ಷೆ ಮಾಡಿ ನೋಡ್ಬಿಡೋದು, ಅದು ಗೋಲ್ಡ್ ಸ್ಟ್ಯಾಂಡರ್ಡ್ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ.
ಹ್ಞೂ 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 ಓಕೆ,
ಅದು ಫಸ್ಟ್ ಡಯಾಗ್ನೋಸ್ಟಿಕ್ ಟೂಲ್, ಅದು ಬಯಾಪ್ಸಿ ಮಾಡಿಸ್ಕೊಂಡ್ರೆ ಬೆಟರು.
ಬಯಾಪ್ಸಿ. ಹ್ಞೂ
ಸ್ಕ್ರೀನಿಂಗ್ ಟೆಸ್ಟ್ಗಳಿದ್ದಾವೆ, ಬಟ್ ಅದೆಲ್ಲದಕ್ಕಿಂತನೂ ಬೆಸ್ಟ್ ಆ್ಯಂಡ್ ಮೋಸ್ಟ್ ಸೂಟಬಲ್ ಅಂದರೆ ಬಯಾಪ್ಸಿ.
ಕರೆಕ್ಟ್. ಹ್ಞೂ ಹ್ಞೂ
ಬಯಾಪ್ಸಿ ಮಾಡಿಸ್ಕೊಂಡ್ಮೇಲೆ ಅಕಸ್ಮಾತ್ ಬೇಕಾದ್ರೆ ಇಮೇಜಿಂಗ್ ಇದೆ, CT scan, MRI, PET scan, ಅದೆಲ್ಲನೂ ಅಂದರೆ ಪ್ರೋಸೆಸ್ ಅದು ಹೋಗೇ ಹೋಗುತ್ತೆ.
ಹ್ಞೂ ಓಕೆ, ಅಂದರೆ ಅದನ್ನು ಖಚಿತಪಡಿಸ್ಕೊಳ್ಳೋಕ್ಕೆ ಒಂದಿಷ್ಟು ವಿಧಾನಗಳು.
ಅದನ್ನು ಮಾಡಿಸ್ಕೊಂಡು ಖಚಿತಪಡಿಸ್ಕೊಳ್ಳೋದಕ್ಕೆ.
ಹ್ಞೂ
ಅದಾದಮೇಲೆ ಯೂಶಲಿ ಅದು ಕ್ಯಾನ್ಸರ್ ಸ್ಟೇಜಿಂಗ್ ಅಂತ ಎಲ್ಲ ಮಾಡ್ತಾರೆ, ಅದು ತುಂಬ ಡೀಪಾಗಿ ಹೋಗುತ್ತೆ.
ಹ್ಞೂ
ಅದು ಟ್ಯೂಮರ್ ಸೈಜ್ ಎಷ್ಟಿದೆ, ಅದು ಲೀಷನ್ ಎಷ್ಟಿದೆ, ಅದರಿಂದ ಏನಾದರೂ ಅದು ಶೀತ ಗಡ್ಡೆಗಳಿರುತ್ತಲ್ಲ, ಲಿಂಫ್ ನೋಡ್ಸು, ಅದೇನಾದರೂ ಇನ್ವಾಲ್ವ್ ಆಗಿದೆಯಾ, ಅದರಿಂದ ಬೇರೆ ಭಾಗಗಳಿಗೆ ಬಾಡಿ ಎಫೆಕ್ಟ್ ಆಗಿದೆಯಾ, ಅದನ್ನು ಚೆಕ್ ಮಾಡೋದು, ಅದನ್ನು ಸ್ಟೇಜ್ ಮಾಡೋದಿರುತ್ತೆ.
ಹ್ಞೂ ಏನು ಎಫೆಕ್ಟ್ ಆಗಿದೆಯಾ? ಹ್ಞೂ ಹ್ಞೂ
ಅದಾದಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ ಸರ್.
ಓಕೆ, ಸೊ ಆ ಚಿಕಿತ್ಸಾ
ಪ್ರೀ ಕ್ಯಾನ್ಸರಸ್ ಸ್ಟೇಜಸ್ಸಲ್ಲಿದ್ದರೆ ಅದು ತುಂಬ ಈಸಿ.
ಓಕೆ.
ಆ ಬಯಾಪ್ಸಿ ಮಾಡೋಗ್ಲೇ ಫುಲ್ ಲೀಷನ್ನೇ ತೆಗೆದುಬಿಡ್ಬೋದು, ಅವಾಗ ಅದು ಅದೇ ಕ್ಯೂರು
ಹ್ಞೂ ಹ್ಞೂ ಪ್ರೀ ಕ್ಯಾನ್ಸರ್ ಸ್ಟೇಜಲ್ಲಾದರೆ ನಿಮಗೆ ಆ ಥರದ ಪರ್ಟಿಕ್ಯುಲರ್ ಅದೊಂದು ಪಾರ್ಟನ್ನು ತೆಗಿತೀರಿ ಅಂತೇಳಿ ಹೇಳ್ತಿದ್ರಿ.
ತೆಗಿತೀವಿ.
ಅಕಸ್ಮಾತು ಅದು ಕ್ಯಾನ್ಸರ್ ಸ್ಟೇಜಿಗೆ ಹೋಗಿತ್ತು ಅಂತ ಅಂದ್ಕೊಳ್ಳೋಣ, ಆವಾಗ ಅದರ ಚಿಕಿತ್ಸಾ ವಿಧಾನ ಏನು?
ಸರ್, ಕ್ಯಾನ್ಸರ್ ಸ್ಟೇಜಿಗೆ ಹೋಗಿದೆ ಅಂತಂದರೆ ಬೇಸಿಕಲಿ ಅದು ಟ್ರೀಟ್ಮೆಂಟು ಎಲ್ಲಿದೆ ಫಸ್ಟು, ಅದು ಎಲ್ಲಾಗಿದೆ, ಆ ಲೊಕೇಶನ್ ಇಂಪಾರ್ಟೆಂಟು, ಸ್ಟೇಜ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಆಮೇಲೆ ಪೇಷಂಟ್ದು ಜನರಲ್ ಹೆಲ್ತ್ ಕಂಡೀಷನ್ ಹೇಗಿದೆ ಅದು, ಯಾಕಂದರೆ ಕೆಲವರು ಆಲ್ರೆಡಿ ಅದ್ರ ಶುಗರ್ ಇರುತ್ತೆ, BP ಇರುತ್ತೆ, ಕೆಲವು ಹಾರ್ಟ್ ಡಿಸೀಸ್, ಅದನ್ನೆಲ್ಲನೂ ಅಕೌಂಟ್ ತೊಗೋಬೇಕಾಗತ್ತೆ.
ಓಕೆ. ಹ್ಞೂ ಹ್ಞೂ
ಬೇಸಿಕ್ ಟ್ರೀಟ್ಮೆಂಟ್ ಅಂದರೆ ಮೇಜರ್ ಹೇಗೆ ಮಾಡ್ತಾರೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದರೆ, ಒಂದು ಚಿಕ್ಕದಾಗಿದ್ದಾಗ ಬರೀ ಸರ್ಜರಿ ಮಾಡಿಬಿಡ್ಬೋದು.
ಓಕೆ.
ಅದೇ ಸ್ವಲ್ಪ ದೊಡ್ಡದಾಯಿತು ಅಂದರೆ ಅದಕ್ಕೆ ರೇಡಿಯೋಥೆರಪಿ ಬೇಕಾಗತ್ತೆ, ಕೀಮೋಥೆರಪಿ ಬೇಕಾಗತ್ತೆ.
ಹ್ಞೂ ಹ್ಞೂ
ಕೀಮೋಥೆರಪಿಯಲ್ಲಿ ಡ್ರಗ್ಸ್ ಯೂಸ್ ಮಾಡಿ ಅದನ್ನು ರೇಡಿಯೇಷನ್ ಕೊಟ್ಟು ರೇಡಿಯೋ ಕೀಮೋಥೆರಪಿ ಇರುತ್ತೆ, ಅದನ್ನ ಇದು ಮಾಡ್ಬೋದು.
ಹ್ಞೂ
ಟಾರ್ಗೆಟೆಡ್ ಸೆಲ್ ಥೆರಪಿ ಬೇರೆ ಇರುತ್ತೆ, ಇಮ್ಯೂನ್ ಥೆರಪಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಆ ಥರ ಡಿಫ್ರೆಂಟ್ ಟ್ರೀಟ್ಮೆಂಟ್ ಮೊಡಾಲಿಟೀಸ್ ಇರುತ್ತೆ.
ಓಕೆ. ಹ್ಞೂ
ಇದು depending on the stage. First second ಸ್ಟೇಜಲ್ಲಿ ಇತ್ತು ಕ್ಯಾನ್ಸರ್ ಅಂದರೆ ಸಿಂಪಲ್ ಸರ್ಜರಿ ಅಥವಾ ಸರ್ಜರಿ ವಿತ್ ರೇಡಿಯೇಷನ್ ಮಾಡಿ ಕ್ಯೂರ್ ಮಾಡ್ಬೋದು.
ಹ್ಞೂ
ಅದೇ ಅಡ್ವಾನ್ಸ್ ಆಗೋಯ್ತು ಅಂತಂದರೆ ಜೊತೆಲಿ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಹೇಳ್ತೀವಿ. ಅಂದರೆ ಅಲ್ಲಿ ಏನು ಕಟ್ ಮಾಡಿ ತೆಗೆದ್ಬಿಟ್ಟಿರ್ತೀವಿ, ಮುಳನೆ ತೆಗೆದಿರ್ಬೋದು, ಒಂದೊಂದ್ಸರಿ ಜಾನೇ ತೆಗಿಬೇಕಾಗತ್ತೆ. ಅಂಥ ಟೈಮಲ್ಲಿ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
ಅದನ್ನು ತೆಗೆದ್ಮೇಲೆ ಮತ್ತೆ ಆರ್ಟಿಫಿಷಿಯಲ್ ಅಪ್ಲಯನ್ಸಸ್ ಎಲ್ಲ ಹಾಕಿ ಅದನ್ನು ರೆಸ್ಟೋರ್ ಮಾಡೋದಕ್ಕೆ, that improves the self confidence of the person ಅಂತ ಮಾಡ್ತೀವಿ ಸರ್.
ಹ್ಞೂ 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 ಅಂದರೆ ಇದೆಲ್ಲ ಒಂಥರ ಭಾಳ ಅತ್ಯಂತ ನೋವು ತರುವಂಥ ವಿಧಾನಗಳಿವೆಲ್ಲ.
ಹೌದು ಸರ್,
ಮನುಷ್ಯನಿಗೆ ಆರೋಗ್ಯವಂತನಾಗಿದ್ದಾಗ ಏನೂ ಅನಿಸಲ್ಲ, ಬಟ್ ಅನಾರೋಗ್ಯ ಕಾಡಕ್ಕೆ ಶುರುವಾಯಿತು ಅಂತ ಹೇಳಿದಾಗ ಅದೆಲ್ಲದೂ ಬರುತ್ತೆ. ನೀವು ಹೇಳಿದಾಗೆ ಅವನ ಇಮ್ಯುನಿಟಿ ಸಿಸ್ಟಮ್ ಹೇಗಿರುತ್ತೋ ಏನೋ ಗೊತ್ತಿರಲ್ಲ. ಇದೆಲ್ಲ ತುಂಬ ತ್ರಾಸದಾಯಕವಂತ ವಿಧಾನಗಳಾಗಿರೋದ್ರಿಂದ ಆದಷ್ಟು ಈ ಥರದ ರೋಗ ಬರದಲೇ ಇರುವ ಹಾಗೆ ನೋಡ್ಕೊಳ್ಳುವಂಥದ್ದು ಭಾಳ ಕ್ಷೇಮಕರವಾದಂಥ ವಿಧಾನ ಅಂತೇಳಿ ತಾವು ಹೇಳ್ತಿದ್ದೀರಿ.
ಹೌದು ಸರ್.
ಈಗ ಇದನ್ನು ಬಹಳ ವಿಶೇಷವಾಗಿ ತಡೆಗಟ್ಟುವಂಥ ವಿಧಾನಗಳು ಯಾವುದಾದ್ರು?
ಸರ್, ಫಸ್ಟು ನಮಗಿದು ಬೇಕಾ ಅಂದರೆ ಇದು life style disease.
Disorders. Okay.
Actually oral cancer ಏನಿದೆ ಇದು ಬೇಸಿಕಲಿ ಲೈಫ್ ಸ್ಟೈಲ್ ಡಿಸೀಸ್.
ಹ್ಞೂ ಓಹೋ.
ತಂಬಾಕು ಸೇವನೆ ಎಷ್ಟು ಇಂಪಾರ್ಟೆಂಟು ನಾವು ಬದುಕಿರೋದಕ್ಕೆ, ಬೇಕಿಲ್ಲ ಅದು, ಅದೊಂದು ಅಭ್ಯಾಸ ಅಷ್ಟೇ.
ಹ್ಞೂ ಬೇಕಿಲ್ಲ, ನಿಜ.
ಆ ಅಭ್ಯಾಸ ನಮ್ಮ ತಲೆಯಲ್ಲಿದೆ, ಅದು ನನಗೆ ಬೇಕಾ ಬೇಡವಾ ಅಂತ ನಾವು ಡಿಸಿಷನ್ ತಗೋಬೇಕು.
ಹ್ಞೂ
ಇವತ್ತು ತಂಬಾಕು ಬಿಡಬೇಕು ಅಂದರೆ ಬಿಟ್ಬಿಡ್ಬೋದು.
ಹ್ಞೂ
ಅದನ್ನು ಇಲ್ಲ ಇವಾಗ ಸಡನ್ನಾಗಿ ನಾನು ನಿಲ್ಸೋಕ್ಕಾಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ನಿಧಾನಕ್ಕೆ ನಿಲ್ಲಿಸ್ತೀನಿ, ಆ ಥರ ಎಲ್ಲ ಏನೂ ಇಲ್ಲ.
ಹ್ಞೂ
ನಿಲ್ಲಿಸ್ಬೇಕಾ?
ಹ್ಞೂ
ನಿಲ್ಲಿಸ್ಬೇಕು. ಅದಕ್ಕೆ ಪ್ರೊಫೆಷ್ನಲ್ ಹೆಲ್ಪ್ ಬೇಕಾಯಿತು ಅಂದರೂ there are different centers, de addiction centers ಇದೆ, ಅದಕ್ಕೆ ಹೆಲ್ಪ್ ಮಾಡೋದಕ್ಕೆ ಅಂತ ಜನ ಇದ್ದಾರೆ.
ಹೌದು ಹೌದು ಹೌದು, correct.
ನಿಮ್ಯಾನ್ಸ್ನಲ್ಲಿ ಒಂದು ಕೌನ್ಸಿಲಿಂಗ್ ಡಿಪಾರ್ಟ್ಮೆಂಟೇ ಇದೆ.
ಹೌದು.
ಸುಮಾರು ಥರದಲ್ಲಿ ಮಾಡ್ಬೋದು. ನಾನು ಮಾಡಬೇಕು, ನಾನು ನಿಲ್ಲಿಸ್ಬೇಕು ಅನ್ನೋದು ಒಂದು.
ಹ್ಞೂ
ಇದು ಧೂಮಪಾನ ಆಗಿರ್ಬೋದು, ಮದ್ಯಪಾನ ಆಗಿರ್ಬೋದು, ಎರಡಕ್ಕೂ ಒಂದೇ rule. First rule decision, self decision sir.
ಹ್ಞೂ ಹ್ಞೂ
ನಾನಿದು ಮಾಡಬಾರ್ದು, ಇದರಿಂದ ನನಗೆ ತೊಂದರೆ ಆಗತ್ತೆ ಅನ್ನೋದು ನಮಗೆ ಬರಬೇಕು.
ನನಗೇ ತೊಂದರೆ ಆಗ್ತಿದೆ ಅಂತೇಳಿ. <laughs> ಹ್ಞೂ
ನನಗೆ ಆಗೋದು, ನನ್ನಿಂದ ನನ್ನ ಸುತ್ತಮುತ್ತ ನನ್ನವರಿಗೆ ನೋವಾಗತ್ತೆ.
ನಿಜ ನಿಜ. ಹ್ಞೂ
ಅದು ಒಬ್ರಿಗೆ ತೊಂದರೆ ಆದ್ರೂ ಪರವಾಗಿಲ್ವಲ್ಲ. ಒಂದು ಕ್ಯಾನ್ಸರ್ ಅಂದರೆ ಅದು ಎಂಥ ರೋಗ ಅಂದರೆ ಮನೆಯಲ್ಲಿರೋರು ಎಲ್ಲರ ಮೇಲೂ ಎಫೆಕ್ಟ್ ಆಗತ್ತೆ ಅದು.
ಹ್ಞೂ ಪ್ರೆಷರ್ ಬೀಳುತ್ತೆ, ಹೌದು.
Financial and physical and mental ಇದು ಸ್ಟ್ರೆಸ್ ಡೆಫಿನೆಟ್ಲಿ ಹೌದು.
mental ಪ್ರೆಷರ್ಸ್ಗಳು ಎರಡು ಬಂದೇ ಬರುತ್ತೆ. ಹ್ಞೂ
ಅದರಿಂದ ಇದು ನಾನು ಮಾಡಬೇಕಾ ಬೇಡ ಅಂತ ಡೆಸಿಷನ್ ತಗೊಳ್ಳೇಬೇಕು. ಮತ್ತು ಕೆಲವ್ರು ಹೇಳ್ತಾರೆ ತಂಬಾಕು ನಾನು ಈ ವಯಸ್ಸಿನಲ್ಲಿ ನಿಲ್ಲಿಸ್ಬೋದು. ವಯಸ್ಸಿಲ್ಲ, ನಿಲ್ಲಿಸ್ಬೇಕು ಅಂದರೆ ನಿಲ್ಲಿಸ್ಬೇಕು.
ಹ್ಞೂ
ಎಷ್ಟೇ ದಿನ ತೊಗೊಂಡಿರ್ಬೋದು, ಯೂಸ್ ಮಾಡಿರ್ಬೋದು, ಬಟ್ ಯಾವತ್ತಾರು ಒಂದಿನ ಅಟ್ಲೀಸ್ಟ್ ಡೆಸಿಷನ್ ತೊಗೊಂಡು ನಿಲ್ಲಿಸ್ಬೇಕು. ಅದರಿಂದ ಮುಂದಕ್ಕಾಗೋವಂಥ ಕೆಟ್ಟ ಪರಿಣಾಮ ಆದರೆ ತಡಿಬೋದು. ಅದರಿಂದ ನಿಲ್ಲಿಸೋದು ತುಂಬ ಅಗತ್ಯ.
ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ತಾವು ಹೇಳ್ತಿದ್ದೀರಿ.
ಹೌದು ಸರ್, ಹೌದು.
ಸೊ ಒಂದು ಸಲ ಮನಸ್ಸು ಮಾಡಿದ್ವಿ ಅಂತ ಹೇಳಿದ್ರೆ ಅದಕ್ಕೆ ಬದ್ಧರಾಗಿರಬೇಕು.
ಮನಸ್ಸು ಮಾಡಿ ದೃಢ ನಿರ್ಧಾರ ತಗೊಂಡು ನಿಲ್ಸೋದು ವಾಸಿ.
ಹ್ಞೂ
ಮತ್ತು ರೇನ್ಬೋ ಡಯಟ್ ಅಂತ, ನೀವು ಏನು ಊಟ ಮಾಡ್ತೀರೋ ಅದು ತುಂಬ ಕಲರ್ಫುಲ್ಲಾಗಿರ್, ಬಣ್ಣಭರಿತವಾಗಿರಬೇಕು.
ಹ್ಞೂ ಓಕೆ.
ಹಣ್ಣು ತರಕಾರಿ ಹೆಚ್ಚಿಗೆ ತಿನ್ನಬೇಕು.
ಹ್ಞೂ ಹ್ಞೂ
ಅದರಿಂದ ಫೈಬ್ರಸ್ ಅಂಶ ಇರುತ್ತೆ, ಬಾಯಲ್ಲೂ ಏನು ನಿಂತ್ಕೊಳ್ಳಲ್ಲ.
ಹ್ಞೂ
ಅದು ಅರ್ಧ ಓರಲ್ ಹೈಜೀನ್ ಮೇನ್.
ಓಕೆ. ಹ್ಞೂ
ಅಂದರೆ ಪ್ರತಿ ಸಲ ನಾನು ಅದನ್ನೇ ಹೇಳ್ತಾ ಹೋಗ್ತೀನಿ, prevention is better than cure.
Cure, correct.
So brush ಮಾಡಿ 2 ಸಲ, ಫ್ಲಾಸ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಡೆಂಟಲ್ ಚೆಕಪ್ ಮಾಡಿಸ್ಕೊಳ್ಳಿ, ಅದಂತೂ ಅಗತ್ಯನೇ ಅಗತ್ಯ.
ಹ್ಞೂ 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 ಹ್ಞೂ
ಸೂರ್ಯನ ಎಕ್ಸ್ಪೋಜರ್ ನೀವು ಹೇಳಿದ್ರಲ್ಲ, ಅದು ಮಾಡಿದ್ರೆ ಒಳ್ಳೇದು, ಅದನ್ನೇ ಮಾಡಲಿಲ್ಲ ಅಂದರೆ ಹಿಂಗೆ. ಹೌದು, ಲಿಪ್ ಬಾಮ್ ಹಾಕ್ಕೊಳ್ಬೋದು, SPF ಅಂತ ಸನ್ ಪ್ರೊಟೆಕ್ಷನ್ ಫಾರ್ಮುಲಾಸ್ ಇರುತ್ತೆ, ಅದನ್ನು ಇರೋ ಲಿಪ್ ಬಾಮ್ಸ್ ಹಾಕ್ಕೊಂಡ್ರೆ ಅವಾಯ್ಡ್ ಆಗುತ್ತೆ.
ಓಕೆ.
ಹೇಗಿದ್ರು ಲೋಷನ್ಸು ಕ್ರೀಮ್ಸ್ ಎಲ್ಲ ಹಚ್ಕೊಳ್ತೀವಿ, ಸ್ಕಿನ್ ಎಲ್ಲೂ ಎಕ್ಸ್ಪೋಸ್ ಆಗಬಾರ್ದು ಅಂತ ಹೇಳಿ ಲಿಪ್ ಬಾಮ್ SPF ಇರೋ ಅಂತ ಲಿಪ್ ಬಾಮ್ ಹಾಕ್ಕೋಬೋದು, ಅದರಿಂದ ಹೆಲ್ಪ್ ಆಗುತ್ತೆ.
ಹ್ಞೂ
First and foremost and all the time what we say is better to avoid all sorts of habits.
ಹ್ಞೂ ತಾವು ಹೇಳಿದ್ರಿ ರೈನ್ಬೋ ಫುಡ್ ಅನ್ನೋ ರೀತಿಯಲ್ಲಿ ತಾವು ಹೇಳಿದ್ರಿ, ಅಂದರೆ ಕಲರ್ಫುಲ್ಲಾಗಿ ಇರುವಂಥದ್ದು ಅಂತೇಳಿ. ಒಂದನ್ನು ನಾವು ಗಮನಿಸಬೇಕು, ಕಲರ್ಫುಲ್ಲಾಗಿರ್ತಕ್ಕಂಥ ಸಸ್ಯಜನ್ಯ ವಸ್ತುಗಳನ್ನು ನಾವು ತಿನ್ಬಹುದು, ಫ್ರೂಟ್ಸ್ಗಳನ್ನು ತಿನ್ಬೋದು.
ಹೌದು ಸರ್,
ಆದರೆ ಕಲರ್ಫುಲ್ ಆಗಿರ್ತಕ್ಕಂಥ ಈ ಒಂದು ಫಾಸ್ಟ್ ಫುಡ್ ಏನಿದೆಯಲ್ಲ ಅದಕ್ಕೆ ಹೋಗೋದು ಬೇಡ ಅಂಥೇಳಿ.
ಹೌದು ಸರ್, ಹೌದು ಸರ್, ಕರೆಕ್ಟ್.
ಯಾಕೆಂದ್ರೆ ಅದು ತುಂಬ ಕಲರ್ಫುಲ್, ಅದು <laughs> ಬೇರೆ ಬೇರೆ ವೆರೈಟೀಸ್ ಕಲರ್ಸ್ ಕೊಡ್ತಾರೆ ಅವರು.
ಹೌದು ಸರ್,
ಸೊ ಅದೆಲ್ಲ ಹೇಳ್ತಾ ಇರೋದು ಗಮನಿಸಬೇಕು. ಇದು ನೈಸರ್ಗಿಕವಾದಂಥ ಹಣ್ಣು ತರಕಾರಿಗಳಿಗೆ ಸಂಬಂಧಪಟ್ಟಾಗ ಹೇಳ್ತಿದ್ದೀರಿ ಅಂತೇಳಿ ಭಾಳ ಸಂತೋಷ ಮೇಡಮ್.
ಹಣ್ಣು ತರಕಾರಿ
ಈ ಸಂದರ್ಭದಲ್ಲಿ ನಿಜವಾಗಿ ನಮ್ಮ ಸಮಾಜ ಅರ್ಥ ಮಾಡಿಕೊಳ್ಳಬಹುದಾದಂಥ, ಅರ್ಥ ಮಾಡಿಕೊಳ್ಳಲೇಬೇಕಾದಂಥ ಯಾವುದಾದ್ರೂ ಸಂದೇಶ ಇದೆಯಾ?
ಸರ್. ಬಾಯಿ ಒಂದು ಮುಖ್ಯ ಅಂಗ, ಅದನ್ನಂತೂ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇದು ತುಂಬ ಇಂಪಾರ್ಟೆಂಟು. ಬಾಯಿ ನಮ್ಮ ಇಡೀ ದೇಹದ ಕನ್ನಡಿ.
ಹೌದು.
ಸೊ ಆದರೆ ಒಂದು ಚಿಕ್ಕ ಹುಣ್ಣು ಅಥವಾ ಏನಾದರೂ ಒಂದು ಪ್ಯಾಚ್ ಇದ್ದರೆ ಅದು ಗೊತ್ತಾಗೋದಿಲ್ಲ, ನೆಗ್ಲೆಕ್ಟ್ ಆಗತ್ತೆ, ನೋವಿರಲ್ಲ ಮೇನು.
ಹ್ಞೂ ಹ್ಞೂ
ಅದರಿಂದ ಅದು ನೋವಿಲ್ವಲ್ಲ, ನೆಸೆಸಿಟಿ ಇಲ್ಲ ಡಾಕ್ಟರ್ ಹತ್ರ ಹೋಗೋದಂತ ಬಿಟ್ಬಿಡ್ತು. ಅದನ್ನು ಮಾಡಬೇಡಿ. ಏನಾದರೂ ಆಗಲಿ, ಒಂದೇನಾದರೂ ಈ ಥರ ಒಂದು ಸೂಚನೆ ಕಂಡ್ರೆ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ, ಅದು ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಆರೋಗ್ಯ ಒಂದಿದ್ರೆ ಬೇರೆ ಎಲ್ಲ ಸುತ್ತ ಇರೋದೆಲ್ಲ ಸರಿ ಹೋಗುತ್ತೆ.
ಹ್ಞೂ ನಿಜ, ಆರೋಗ್ಯವೇ ಭಾಗ್ಯ.
ಒಂದು ಒಳ್ಳೆ ಸ್ಮೈಲ್ ಇದ್ದರೆ ಎಲ್ಲ ನೀವು ಪ್ರಪಂಚನೇ ಗೆಲ್ಬೋದು.
ಹ್ಞೂ
ಆ ಒಳ್ಳೆ ಸ್ಮೈಲ್ ಇರಬೇಕಾದ್ರೆ ಓವರಲ್ ಹೆಲ್ತ್ ತುಂಬ ಇಂಪಾರ್ಟೆಂಟು ಸರ್.
ಅಲ್ವಾ? ಭಾಳ ಸಂತೋಷ. ಜಗತ್ತನ್ನು ಗೆಲ್ಲಬೇಕು ಅಂತ ಹೇಳಿದ್ರೆ ನಗುವಿನ ಮೂಲಕ ಗೆಲ್ಲಬೇಕಂತೆ.
ನಗುವಿನ ಮೂಲಕ ಹೇಳಬೇಕು
ಹಾಗೆ ಆ ನಗು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ಮುಖ ಸೌಂದರ್ಯ ಚೆನ್ನಾಗಿರಬೇಕು, ಮುಖ ಸೌಂದರ್ಯ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ನಮ್ಮ ಬಾಯಿಯ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿ ನೋಡಿ, ಒಂದಕ್ಕೊಂದು ಲಿಂಕ್ ಹೇಗಿದೆ ಅಂಥೇಳಿ ಭಾಳ ಸಂತೋಷ.
ಚೆನ್ನಾಗಿ. ಹೌದು
ಯಾರಿಗೂ ಕೂಡ ಈ ಥರದ ಕ್ಯಾನ್ಸರ್ ಬರೋದು ಬೇಡ.
ಸರ್.
ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ಬರ್ತದೆ. ಬಂದಾಗ ಯಾರೂ ಅಧೀರರಾಗದೆ ನೀವು ಹೇಳಿದಂಥ ಎಲ್ಲ ಪ್ರಿಕಾಷನರಿ ಮೆಷರ್ಸ್ಗಳನ್ನು ತೆಕ್ಕೊಂಡು ಪೂರ್ವಭಾವಿಯಾಗಿ ನಾವೆಲ್ಲ ಒಂದು ಪ್ರಿಕಾಷನ್ಸ್ ತಗೊಂಡು, ಮುನ್ನೆಚ್ಚರಿಕಾ ಕ್ರಮಗಳನ್ನು ತಗೊಂಡು ಡಾಕ್ಟರ್ ಹತ್ರ ಹೋಗಿ ಅವರ ವೈದ್ಯಕೀಯವಾದಂಥ ಸಲಹೆ ಸೂಚನೆಗಳನ್ನು ನಾವು ಪಾಲಿಸ್ತಾ ಬಂದರೆ ಬಹುಶಃ ಇದನ್ನು ಈಸಿಯಾಗಿ ನಾವು ಕ್ಯೂರ್ ಮಾಡ್ಬೋದು ಅಂಥೇಳಿ ಹೇಳ್ಬೋದು.
ಕ್ಯಾನ್ಸರ್ ಇವತ್ತು ಕ್ಯೂರ್ ಮಾಡ್ದಲೇ ಇರುವಂಥ ಕಾಯಿಲೆ ಏನಲ್ಲ.
ಹೌದು ಸರ್.
ಅದಕ್ಕೆ ಬೇಕಾದಷ್ಟು ವಿಶೇಷವಾದಂಥ ಚಿಕಿತ್ಸಾ ವಿಧಾನಗಳು ಬಂದಿವೆ. ಆಧುನಿಕವಾದಂಥ ತಂತ್ರಜ್ಞಾನಗಳು ಕೂಡ ಅದರಲ್ಲಿ ಅದಕ್ಕೆ ಒಳಪಟ್ಟಿವೆ. ಹೀಗಾಗಿ ಇಡೀ ಪ್ರಪಂಚ ನಗನಗ್ತಾ ಇರಬೇಕು, ಆರೋಗ್ಯವಂತವಾಗಿರಬೇಕು. ಇದು ನಮ್ಮ ನಿಮ್ಮ ಎಲ್ಲರ ಆಶಯ. ಮತ್ತು ವಿಶೇಷವಾಗಿ ನಾವು ನಮ್ಮ ಓರಲ್ ಡಾಕ್ಟರ್ಸ್ಗಳನ್ನ ನಾವೇನು ಕರಿತೀವಿ, ಡೆಂಟಲ್ ಡಾಕ್ಟರ್ಸ್ಗಳು, ಅವ್ರಿಗೂ ನಾವು ನಿಜವಾಗ್ಲೂ ಅಭಿನಂದನೆಗಳನ್ನ ಹೇಳಲೇಬೇಕು. ನಾವೆಷ್ಟು ಕೃತಜ್ಞರಾಗಿದ್ದರೂ ಕೂಡ ಸಾಲದು. ನಮ್ಮ ಎಲ್ಲ ಕೇಳುಗರ ಪರವಾಗಿ ನಿಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್. ನನಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ FM ರೇಡಿಯೋಗೆ ಧನ್ಯವಾದಗಳು. Thank you so much sir.